ಶುಭೋದಯ ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸ್ಗೆ ನಮಸ್ಕಾರ ರೀ. ನೋಡ್ರಿ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನಮ್ಮ ಮಕರಾಂತಿ ಮಕರ ಸಂಕ್ರಾಂತಿ ಹಬ್ಬ ಒಂದು ಸುಂದರವಾದ ರಂಗೋಲಿ ಹಬ್ಬದೊಂದಿಗೆ ಸ್ಟಾರ್ಟ್ ಆಗ್ಯದ. ಕಾಣಿಸ್ಲಿಕತ್ತ ನಿಮ್ಗೆ ರಂಗೋಲಿ ಎಲ್ಲ ಹೆಂಗೆ ಕಾಣಿಸ್ಲಿಕತ್ತದಂತಂದು ಹೇಳ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇನ್ನು ಹೊರಗಡೆದೆಲ್ಲ ಕೆಲಸ ಮುಗಿಸಿ ಒಳಗಡೆ ಅಡುಗೆ ಮನೆಯೊಳಗಿಂದೆಲ್ಲ ಅಡುಗೆ ಎಲ್ಲ ಮಾಡಿ ನಾನು ನಮ್ಮ ದೇವ್ರಿಗೆ ನೈವೇದ್ಯ ಮಾ ಅಡುಗೆ ಎಲ್ಲ ಮಾಡಿದೆ. ಮಾಡಿದಾದಮೇಲೆ ಪೂಜೆ ಮಾಡಿದ್ರು ಅತ್ತೆಯವ್ರು. ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡ್ಲಿಕತ್ತೀವಿ. ಅರೌಂಡ್ ನನ್ನ ಕೆಲಸ ಎಲ್ಲ ಮುಗಿಬೇಕಾದ್ರೆ ಎರಡು ಗಂಟೆ ಹಿಂಗೆ ಆತ್ರಿ. ಎರಡು ಗಂಟೆ ಉಂಟ ಅಂದ್ರೆ ನಾನೆಲ್ಲ ಕೆಲಸ ಮುಗಿಸಿ ನೈವೇದ್ಯ ಎಲ್ಲ ಮಾಡಿ ನಾನು ರೆಡಿ ಮಾಡಿಕೊಟ್ಟೆ. ಅದು ಮಂಗಳಾರತಿ ಅಂದು ಆದಮೇಲೆ ನೈವೇದ್ಯ ತೋರಿಸ್ತಾರೆ. ಸೊ ನೋಡ್ತಿರ್ಬೋದು ನೀವೆಲ್ಲ, ನನ್ನ ಮಗನೂ ಅವ್ರ ಅಪ್ಪಾಜಿ ಜೊತೆ ಸಾಥ್ ಕೊಡ್ಲಿಕತ್ತಾನ. ಮಂಗಳಾರತಿ ಹೇಳಿಕತ್ತಾರ ಎಲ್ಲರೂ. ಮಂಗಳಾರತಿ ಹೇಳೋದ್ರ ಫುಲ್ ಬ್ಯುಸಿ ಅದಾರ. ಮಗಳು ಹೊರಗಡೆ ಆಟ ಆಡ್ಲಿಕ್ಕೆ ಗೆಳತಿ ಮನೆಗೆ ಹೋಗಾಳ. ನೋಡ್ತಿರ್ಬೋದು. ಹೇಳ್ರಿ ನಮ್ಮ ವಿಠೋಬ ರುಕ್ಮಿಣಿ ಹೆಂಗೆ ಅದಾರಂತ. ಇವರು ನಮ್ಮ ಅತ್ತೆ ಮಾವಾರು ನೋಡ್ರಿ, ಅವರು ಮಂಗಳಾರತಿ ಹೇಳಿಕತ್ತಾರ. ನಮ್ಮ ಮನೆಯ ಚಿಕ್ಕದಾದ ಚೊಕ್ಕದಾದ ದೇವಿ ಪೂಜಾ ಮಂಟಪ ದೇವಸ್ಥಾನ ಏನಂತಿರೋ ಎಲ್ಲ ಹೇಗೈತಿ ಅಂತ ಹೇಳ್ರಿ. ನೋಡ್ರಿ, ನನ್ನ ಮಗ ಕಾಯಿ ಹೊಡಿಲಿಕ್ಕೆ ಕಾಯಿ ಕೇಳಿಕತ್ತಾನ, ಅದ ಹೇಳ್ತಿದ್ದೆ ಅವನ್ಗೆ. ಎಲ್ಲ ಪೂಜೆ ಆದಮೇಲೆ ನೈವೇದ್ಯ ಮಾಡಿದರು, ನೈವೇದ್ಯ ತೋರಿಸಿದ್ರು ದೇವ್ರಿಗೆ. ನೈವೇದ್ಯ ತೋರಿಸಿ ಎಲ್ಲ ಆದಮೇಲೆ ಇನ್ನೇನು ಅಡುಗೆ ಎಲ್ಲ ಮುಗೀತು, ನೈವೇದ್ಯ ತೋರ್ಸೋದಾತು, ಮಹಾ ಮಂಗಳಾರತಿ ಆಯ್ತು. ಮತ್ತೇನೈತ್ರಿ, ಊಟದ ಟೈಮು ಆಗೈತಿ. ಮಸ್ತ್ ಮಸ್ತ್ ವೆರೈಟಿ ವೆರೈಟಿ ಅಡ್ಗೆನೂ ಐತಿ. ನಿಮ್ಗೆ ತೋರಿಸ್ಲಿಲ್ಲ ಅಲ್ಲ ವೆರೈಟಿ ವೆರೈಟಿ ಅಡ್ಗೆ ಏನೇನು ಐತಿ, ನಾ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಅಡ್ಗೆ ಮಾಡೇನಿ ಅಂತಂದು ನಿಮ್ಗೆ ನಾನಿನ್ನೂ ಹೇಳಿಲ್ಲ. ಮಕರ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಅಲ್ರಿ. ಏನಿದ್ರು ಇದ್ದಿದ್ದು ಮನೆಯೊಳಗೆ ಏನೈತಿ ಅದ್ರೊಳಗೆ ನಾವು ಇನ್ನೂ ಚೆನ್ನಾಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಸೊ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಇವತ್ತು ನನ್ನ ಕೆಲಸ ಸೂಟಿ ಇರೋದಕ್ಕೆ ನಾನು ನನ್ನ ಕಡೆ ಎಷ್ಟು ಸಾಧ್ಯ ಐತಿ ಅಷ್ಟು ನಾನು ಅಡ್ಗೆ ಕೆಲಸ ಮಾಡೋಕೆ ಪ್ರಯತ್ನ ಮಾಡೀನಿ. ಮತ್ತು ಇದ್ದಿದ್ರೊಳಗೆ ನಾ ಎಲ್ಲ ಅಡ್ಗೆನೂ ಮಾಡಿಟ್ಟೀನಿ. ಬರ್ರಿ, ನಾ ಅಡ್ಗೆ ಮಾಡೋಕೆ ಏನೇನು ಮಾಡಿದ್ದೆ ಏನು ಅಂತ ತೋರಿಸೋಣಂತ. ಫಸ್ಟ್ ದೇವ್ರಿಗೆ ನೈವೇದ್ಯ ಏನೇನು ಹಾಕೀವಿ, ಏನೇನು ಇಟ್ಟೀವಿ ದೇವ್ರಿಗೆ ಅಂತಂದು ನೋಡೋಣಂತ. ನೋಡ್ತಿರ್ಬೋದು ನಮ್ಮ ಮನೆ ದೇವ್ರ ನೈವೇದ್ಯ ಇದೆ. ನಾವು ಏನು ಮನೆಯೊಳಗೆ ಅಡ್ಗೆ ಮಾಡಿರ್ತೀವಿ ಅದನ್ನ ನಾವು ದೇವ್ರ ಜಗಲಿ ಮೇಲೆ ಇಟ್ಟು ನೈವೇದ್ಯ ತೋರಿಸ್ತೀವಿ ನೋಡಿರಿ. ನಾನೇನೇನಪ್ಪ ಅಡ್ಗೆ ಮಾಡಿದ್ದೆ ಅಂತಂದ್ರೆ ಫಸ್ಟ್ ಎಳ್ಳು ಹಚ್ಚಿ ರೊಟ್ಟಿ ಮಾಡಿದ್ದೆ, ಶೇಂಗಾ ಹೋಳ್ಗೆ ಮಾಡಿದ್ದೆ. ಶೇಂಗಾ ಹೋಳ್ಗೆನೂ ಇವತ್ತು ಮಾಡೇನಿ ರೀ. ಎಳ್ಳು ಹಚ್ಚಿ ರೊಟ್ಟಿ ನಿನ್ನೆ ಅಷ್ಟೇ ಮಾಡಿದ್ದೆ ನಾನು. ನೋಡ್ತಿರ್ಬೋದು, ಕರೆ ಎಳ್ಳು ಹಚ್ಚಿ ರೊಟ್ಟಿ ಮಾಡೀನಿ. ಮತ್ತು ಸೌತೆಕಾಯಿ ಗಜ್ರಿ ಎಲ್ಲ ಇತ್ತು, ಸೊ ಪಚಡಿ ಮಾಡಿದ್ದೆ. ಆ್ಯಸ್ ಯೂಶ್ವಲ್ ಮೊಸರು, ರೈಸು, ಮತ್ತು ಉಳ್ಳಾಗಡ್ಡಿ ಸೊಪ್ಪಿತ್ತು, ಸ್ವಲ್ಪ ಬ್ಯಾಳೆ ಹಾಕಿ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾಡಿದೆ, ಬದ್ನೆಕಾಯಿ ಪಲ್ಯ ಮಾಡಿದೆ, ಮೂಲಂಗಿ ಇತ್ತು, ಮೆಂತ್ಯ ಸೊಪ್ಪಿತ್ತು, ಚಪಾತಿ ಮಾಡಿದ್ದೆ.
ಮತ್ತು ತುಪ್ಪ. ಹೋಳ್ಗೆಗೆ ಅಂದಮೇಲೆ ತುಪ್ಪ ಬೇಕಲ್ರಿ, ಸೊ ತುಪ್ಪ ಐತಿ. ಅದಾದಮೇಲೆ ಇವಕ್ಕೆಲ್ಲ ಆದಮೇಲೆ ಊಟಕ್ಕೆ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಹೆಂಗೆ? ಉಪ್ಪಿನಕಾಯಿ, ಗುರಳ್ಳಿ ಹಿಂಡಿ, ಅಗಸಿ ಹಿಂಡಿ, ಶೇಂಗಾ ಚಟ್ನಿ, ಮೆಂತ್ಯ ಸೊಪ್ಪು. ಸೊ ಇಷ್ಟೆಲ್ಲ ವೆರೈಟಿ ವೆರೈಟಿ ಫುಡ್ ಐತಿ. ಈಗ ಏನು ಮಾಡೋದು, ಇಷ್ಟು ತೊಗೊಂಡೋಗಿ ಹಾಲ್ನಾಗ ಇಟ್ಕೊಂಡು ಮಸ್ತ್ ಮಜಾ ಊಟ ಮಾಡೋಣ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡಿ. ನಮ್ಮ ಮನೆಯೊಳಗೆ ನಾವು, ನಾನು, ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳು, ನಮ್ಮ ಅತ್ತೆ ಮಾವ, ಇಷ್ಟು ಜನ ಆರು ಜನ ಇರ್ತೀವಿ. ಎಲ್ಲ ಅಡುಗೆ ಮಾಡಿದ್ದು ಅಡುಗೆ ಏನೇನೈತಿ ಎಲ್ಲ ತೊಗೊಂಬಂದು ಹಾಲ್ ಒಳಗಿಟ್ಟು ಚಂದ ಕುಂತ್ಕೊಂಡು ಊಟ ಮಾಡ್ಲಿಕತ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಗೆ ಇಲ್ಲಿ ವಾಯ್ಸ್ ಕೊಡ್ಲಿಕತ್ತೀನಿ, ಅದು ಸ್ವಲ್ಪ ವಾಯ್ಸ್ ಇನ್ನೂ ನಾನು ವೀಡಿಯೋ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೇನಲ್ಲ, ಅಷ್ಟು ನನಗಿನ್ನೂ ಅಷ್ಟು ಆಗಿ ಗೊತ್ತಿಲ್ಲ. ಬಟ್ ಬರ್ತಾ ಮುಂದಿನ ದಿನಗಳಲ್ಲೆಲ್ಲ ಕರೆಕ್ಟಾಗಿ ಮಾಡ್ತೀನಿ ನೋಡಿರಿ. ಎಲ್ಲ ಅಡುಗೆ ಚಲೋ ಆಗೈತೆ ಅಂತ ಹೇಳಿಕತ್ತಾರ ಅತ್ತೆ ಮಾವ, ಹಸ್ಬೆಂಡು, ಮಗಳು ಸೂಪರ್ ಅಂತಂದು ಹೇಳಿಕತ್ತಿದ್ಲು. <laughs> ನೋಡ್ತಿರ್ಬೋದು ನೀವು, ನನ್ನ ದೊಡ್ಡ ಮಗಳು, ಅವನ ಮಗ ಹೋಳ್ಗೆ ತೋರ್ಸ್ಲಿಕತ್ತಾನ ತೋರ್ಸ್ಲಿಕತ್ತಾರ ನೋಡ್ರಿ. ನನ್ನ ಮಗ ಯೂಟ್ಯೂಬ್ ಟ್ಯಾಬ್ನಾಗ ಯೂಟ್ಯೂಬ್ ನೋಡೋದ್ರಾಗ ಫುಲ್ ಬ್ಯುಸಿ. ಅವು ಮೊಬೈಲ್ ಇಲ್ಲ ಅಂದ್ರೆ ಊಟನ ಇಲ್ಲ ನೋಡ್ರಿ ಮಕ್ಕಳಿಗೆ. ಮಗಳು ಹೋಳ್ಗೆ ಇಷ್ಟಪಟ್ಟು ತಿನ್ಲಿಕತ್ತಿದ್ಲು, ಮಸ್ತ್ ಆಗೈತೆ ಮಮ್ಮಿ ಅಂಥೇಳಿ ನಮ್ಮ ಅತ್ತೆ ಮಾವನೂ ಹೇಳಾಕತ್ತಿದ್ರು, ಅಡುಗೆ ಮಸ್ತ್ ಆಗೈತ್ವಾ ಅಂತಂದು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.